ಆ್ಯಕ್ಚುಲಿ ಇವತ್ತಿನ ವ್ಲಾಗು ರ್ಯಾಂಡಮಾಗಿ ಸ್ಟಾರ್ಟ್ ಆಗಿದೆ. ಯಾವಾಗ ಸ್ಟಾರ್ಟ್ ಮಾಡಿದ್ದೀನಿ, ಎಂಡ್ ಮಾಡ್ತಿದ್ದೀನಿ ಗೊತ್ತಿಲ್ಲ. Hello guys, welcome back to our YouTube channel. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೇಷಾದ್ರಿ. ಶೇಷಾದ್ರಿ ಎಲ್ಲಿದ್ದಾರೆ ಅಂತ ತೋರಿಸ್ತೀನಿ. ನಾನು ಶ್ವೇತಾ, ಶೇಷಾದ್ರಿ ಬೇರೆ ಕಡೆ ಇದ್ದಾರೆ. ಎಲ್ಲಿದೆ ಹೇಳ್ರಿ ನೀವಿಬ್ರು. ಹಾಯ್ ಮಾಡು ಶಾನು. ಅಮ್ಮ ಮತ್ತೆ ಶಾನು ಒಂದೇ ಥರ ಬಟ್ಟೆ. ಇಳೀರಿ ಕೆಳಗಡೆ ಇಬ್ರು, ಇಳಿ ಕೆಳಗಡೆ ಇಳಿ ಶಾನು. ಒದೆ ಕೊಡ್ತೀನಿ ಇಬ್ರಿಗೂ, ಇಳೀರಿ ನಡಿ.
ಅಬ್ಬಬ್ಬಬ್ಬಬ್ಬ, ಆಗಲೇ ಹಾಸಿ ಮೇಲೆ ಹೋಗಿ ಬಿದ್ದಿದ್ದಲ್ದ, ಗುದ್ದಿದ್ದಲ್ದ.
ನಿಧಾನ ಆಟ ಆಡಿ, ನಿಧಾನ. ಶಾನು ಅಲ್ಲಿ ಹೋಗ್ಬೇಡ.
ಹಾಕ್ರು ಹಾಕ್ರು, ನಾವು ಒಳ ಮಂಗಗಳ ಕಡೆ ಇದ್ದು.
ಇಲ್ಲ, ಮಕ್ಕಳದು ಹಾಕ್ತೆ.
ಇಷ್ಟೊಂದು ಪರಿಸರದಲ್ಲಿ ಇಂಥ ಮಕ್ಕಳ ಒಂದು
ಗೋ ಗೋ, ಓಡಿ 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 ಓಡಿ. ಇವೇ ಅವರೆಲ್ಲ ಹೋದ್ರು, ಇನ್ನು ಓಡ್ತಾ ಇದೆ. ಓಡ್ ಬರ್ತಿದ್. ಬನ್ನಿ ಬನ್ನಿ ಬನ್ನಿ. ಶಾನುನೇ ಲಾಸ್ಟು. ಓಡಿ ಓಡಿ, ಬೇಗ ಬೇಗ ಓಡಿ. ಹಂಗ ಓಡೋರು ಬಿದ್ದೋಗ್ತೀಯ. ಏನದು? ಅದೇನು ತಲೆಗೆ ಹಾಕೋ ಹಾಕೋ ಹಾಕೋ, ತೋರಿಸ್ತೀನಿ. ವಾವ್, ತೋರಿಸಿಲಿ ಅಮ್ಮಂಗೆ ತೋರಿಸು. ಏ ಸೂಪಿ ಶಾನು ಬೋಡಿ. ಅಲ್ಲಿ ಆಚೆ ಹೋಗೋಣ ಬಾ, ಆಚೆ ಪಾಪಂಗೆ ಹಾಕೋಣ. ಹ್ಞೂ, ಹಾಕೊಂಡ್ಲು.
ಹಿಂಗ ಹಾಕು, ಕರೆಕ್ಟ್ ಆಗ ಕರೆಕ್ಟ್.
ಏ ಅದು ಆಂಟಿದು.
ಹಿಂಗ ಹಾಕೊಳ್ಳು, ಉಲ್ಟಾ ಹಾಕೊಂಡಿದ್ಯಾ?
ನೀನು ಶಾನು ಉಲ್ಟಾ ಹಾಕೊಂಡಿದ್ದೆ, ಸರಿಯಾಗಿ ಹಾಕೋ, ಹಂಗಲ್ಲ.
ನಾನು ಕೊಡೋದಲ್ಲ.
ಇದು ಯಾರ್ದು? ನಂದದ ಕೊಡ.
ಹಾ, ಏನ್ ಜಾಬ್ ಮಾಡ್ತಾಳೆ ನೋಡು. ಆಂಟಿ ಕೊಡು ಅವರಿಗೆ.
ಸರಿಯಾಗಿ ಹಾಕು.
ನಮ್ದೇ ಹಾಕೊಂಡ್ಬಿಟ್ಟು ನಮ್ಗೆ ಬಂದ್ಬಿಟ್ಲು.
ಹಿಂಗ ಹಾಕು, ನೋಡ್ತೀನಿ ನೋಡು. ಹಿಂಗೆ ಹಿಂಗೆ. ಹಾ, ಈಗ ನೋಡು ಅಮ್ಮನ.
ಸೂಪರ್.
ವಾವ್ ಶಾನು, ಸೂಪಿ ಸೂಪಿ.
ಇದೇನು ಸಖತ್ತಾಗಿದೆ ಅಲ್ಲ. ಇದನ್ನು ಇಲ್ಲಿರೋರೆಲ್ಲರೂ ಕೆಲಸ ಮಾಡಬೇಕಾದ್ರೆ ಬಿಸಿಲಲ್ಲಿ ಇದನ್ನು ತಲೆಗೆ ಹಾಕೋತಾರೆ. ಇದನ್ನು ಹಾಕೊಂಡ್ರೆ ಸ್ವಲ್ಪ ತಂಪಾಗಿರುತ್ತೆ ಅಂತ ಹೇಳ್ಬಿಟ್ಟು ಏನು ಸಖತ್ತಾಗಿ ಮಾಡಿದ್ದಾರೆ ನೋಡಿ.
ಹ್ಞೂ, ಅದಕ್ಕೆ ಎಲ್ಲರ ಮನೆ ಮುಂದೆ ಅಯ್ಯಪ್ಪ ಸ್ವಾಮಿ ಬಟ್ಟೆ ಹಾಕಿದ್ದಾರೆ. ಓ, ಲಾಸ್ಟ್ ಟೈಮ್ ಬಂದಾಗ ನನ್ಗೆ ಗೊತ್ತಿತ್ತಿದ್ದು ಕಡಲೆಕಾಯಿ ಹಾಕಿದ್ದಿದ್ದು.
ಇವಾಗ ನಾವು ತೋಟಕ್ಕೆ ಹೋಗ್ತಾ ಇದ್ದೀವಿ. ರ್ಯಾಂಡಮ್ ಆಗಿನೇ ಹೋಗ್ತಾ ಇರೋದು. ನಮ್ಮ ಅಕ್ಕ ಕ್ವಿಕ್ಕಾಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಓಡ್ ಬಂದುಬಿಟ್ಟಿದ್ದಾಳೆ. ಅದೇ ಪ್ಯಾಂಟ್ ಮೇಲ್ಗಡೆ ಬೇರೆ ಟಾಪ್ ಹಾಕ್ಕೊಂಡು ಇವಾಗ ನಾವು ತೋಟಕ್ಕೆ ಹೋಗ್ತಾ ಇದ್ದೀವಿ.
ಎಲ್ಲಿಗೆ? ಹೂವು.
ಇಲ್ಲಿಂದ ಹೋದ್ರೆ ಬೀಳೋದು ಗ್ಯಾರಂಟಿ.
ತಗೊಂಡೋಗಿ ಇಟ್ಕೊಂಡು ಸಾಕು, ಸುಸ್ತಾಯ್ತು.
ಅತ್ತೆಗೆ ಸುಸ್ತಾಯ್ತಂತ ನೀನು ಎತ್ಕೊಂಡು ನಡ್ಕೊಂಡು ನಡಿ.
ನಡ್ಕೊಂಡು ಏನಾಗಲ್ಲ ಬಾ. ಎಲ್ಲ ಗರ ಗರ ನಡಿ ಈ ಥರ. ಬೇಗ ಬಾ. ಆ ಮಣ್ಣ ಓಡಿ ಬರ್ತಾರಲ್ಲ ಮಕ್ಕಳೇ, ಬೇಗ.
ವೆಯ್ಟ್ ಮಾಡ್ತಾ ಇದ್ದಾವೆ ಇವೆಲ್ಲ ಹುಳು ತಿನ್ನಕ್ಕೆ. ನಾನು ಇಂಟರ್ವ್ಯೂ ಮಾಡ್ಕೊಂತೀನಿ ಅಂತ ಹೇಳಕ್ಕೆ ನಂಗೆ ಬಂತೆ ತಡಿ.
ಇದೆಲ್ಲ ನಮ್ಮದೇ, ಇದೆಲ್ಲ ಇದು ಪೂರ್ತಿ ನಮ್ಮದೇ ನೆಲಗಡಲೆ ಹಾಕ್ತಾ ಇರೋದು ನಾವು.
ಹಾಂ, ಆಮೇಲೆ
ಇಷ್ಟೆಲ್ಲ
ಆ ಕಡೆ ಎಲ್ಲ ತೋರಿಸಿ ಸ್ವಲ್ಪ.
ಎಷ್ಟಾಗ್ತೀರಾ ತೋರಿಸ್ತೀವಿ. ಹಾಂ, ಆ ಕಡೆ. ಆಮೇಲೆ ಆ ಕಡೆ ಒಂದು ವೇಸ್ಟ್ ಬಾಡಿ ಕೂತ್ಕೊಂಡಿದ್ದೀಯಲ್ಲ, ಅದನ್ನು ತೋರಿಸಿ.
ಹಾಂ,
ವೇಸ್ಟ್ ಬಾಡಿ ಆ ಕಡೆ ಇದೆ.
ಯಶು
ಅಲ್ಲಿ ಅಲ್ಲಿ ನಮ್ಮ ಫ್ರೆಂಡ್ ಇದ್ದಾನೆ ನೋಡಿ, ಅವನ್ನ ಕೆಲ್ಸಕ್ಕೆ ಕರ್ಕೊಂಡಿದ್ದೀನಿ. ಅವನ್ನ ಕೂತಿದ್ದಾನಲ್ಲಿ, ಕೆಲಸ ಮಾಡಲ್ಲ, ಅವನಿಗೆ ಸ್ವಲ್ಪ ಹುಷಾರಿಲ್ಲ.
ಹಾಂ, ನಿಮ್ಮ ವಾಯ್ಸಿಗೆ ಏನಾಯಿತು ನಿನ್ನೆ ರಾತ್ರಿಯಿಂದ?
ಇವರು ಇವ್ರ ಬಾಲ, ಇವರು ಇವ್ರ ಬಾಲ,
ಇವ್ರು ನಮ್ಮ ಅಸಿಸ್ಟೆಂಟ್ ಅವರು.
ಅವರು
ಹಾಂ
ಅವರು ಅವ್ರದ್ದು ಹೀಗಿದೆ.
ಹಾಂ, ಅವ್ರದ್ದಲ್ಲ, ಅದು ನಮ್ಮದೇ ಗೆದ್ದೆ ಎಲ್ಲ, ಎಲ್ಲ ನಮ್ಮದೇ ಗೆದ್ದೆ.
ವೇಟ್ ಮಾಡ್ತಾ ಇದ್ದಾರೆ ಅವರು.
ಅವ್ರು ನೋಡಕ್ಕೆ ಬಂದಿರೋದು.
ಆ ಪಕ್ಷಿಗಳು ಏನಕ್ಕೆ ಬಂದಿದ್ದಾವೆ?
ಅದು ಹುಳ ಹುಪ್ಪಟ್ಟಿ ಎಲ್ಲ ತಿಂದೊಳಗೆ ಬರುತ್ತೆ.
ಅಗೋ ನಾವಿಲ್ಲೆಲ್ಲ ಕಾಣಿಸ್ತಾ ಇದೀವಿ ನೋಡಿ ನೆರಳಲ್ಲಿ.
えええ。
ಮಣ್ಣು ರೆಡಿ ಮಾಡ್ತಾರೆ ಅನ್ಕೊಂಡು ಏನು ಮಾಡ್ತಾ ಇದ್ದಾರೆ?
ಬನ್ನಿ ತೋರಿಸ್ತೀನಿ ಬನ್ನಿ
ಹಾಂ, ನಡೀರಿ ನಡೀರಿ. ಎಕ್ಸ್ಪ್ಲೈನ್ ಮಾಡ್ಬೇಕು ಹಂಗೆ ನೀವು. ನಿಮ್ಮ ಹಿಂದೆ ನಾನು ಬರೀ ಕ್ಯಾಮ್ರಾ ಹಿಡ್ಕೊಂಡ್ ಬರೋದ, ತಿರುಗ್ಬಿಟ್ಟು ಕ್ಯಾಮ್ರಾಗ ಮಾತಾಡಿ.
ಬನ್ನಿ ಬನ್ನಿ, ಹಿಂಗೆ ಹೀಗೆ ಬನ್ನಿ ಆಯ್ತಾ.
ಹಾಂ, ಆಯಿತು ಆಯಿತು. ಬಿದ್ದೋದ್ರೆ?
ಇದು ಬೀಳಲ್ಲ, ಬಿದ್ದೋಗಲ್ಲ.
ನನ್ಗಿರೋ ಬುದ್ಧಿವಂತಿಕೆಗೆ ನಾನು ಇಲ್ಲಿ ಹುಟ್ಟಬಾರ್ದು ಕಣ್ಲಾ.
ಮತ್ತೆಲ್ಲುಟ್ಬೇಕಾಗಿತ್ತು?
ಜಾಪಾನ್ ದೇಶ ಹುಟ್ಟಬೇಕು, ಅಮೆರಿಕಾದ ಅಧ್ಯಕ್ಷ ಆಗ್ಬೇಕು, ಎಲ್ಲ ಅದೃಷ್ಟ ಕೋಟ ಕಡ್ಲ.
ಆ? ಓ.
ಹಾಂ, ಹೇಳಿ.
ಇದರಲ್ಲಿ ಬೀಜ ಹಾಕ್ಬೋದು.
ನಿಮ್ಮ ವಾಯ್ಸ್ ಕೇಳಿಸ್ತಿಲ್ಲ ಈ ಮಿಷಿನ್ ಸೌಂಡಿಗಿರಿ ಒಂಚೂರು.
ಪೈಪಿಂದ ಕೆಳಗಡೆ ಹೋಗುತ್ತೆ. ಇಲ್ಲಿ ನೋಡಿ, ಪೈಪಿಂದ ಕೆಳಗಡೆ ಹೋಗುತ್ತೆ.
ಓ, ನಾನು ಬೀಜ ಹಾಕ್ತಿರೋದು ಅನ್ಕೊಂಡಿದ್ದಿಲ್ಲ, ರೆಡಿ ಮಾಡ್ತಾವ್ರ ಮಣ್ಣು ಅನ್ಕೊಂಡಿದ್ದೆ.
ನೋಡಿ ಬೀಜ ನೋಡಿ, ಇದು ಬೀಜ.
ಕುರಿಗೆ ಹೆಸರಿತ್ತು ನೋಡಿ, ಅಣ್ಣಗಿರಿ ಬಿಸ್ಮಿಲ್ಲ ಕುರಿಗೆ.
ಹಾ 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 ನೋಡಿ
ಸಾಹೇಬ್ರು ಒಳ್ಳೆ ಎಕ್ಸ್ಪ್ಲೇನ್ ಮಾಡ್ತಾರೆ, ಅವ್ರ ಹತ್ರನೇ ಕೇಳ್ಸತ.
ಆಯ್ತಾ. ಈ ಥರ ಇದರೆಲ್ಲ ಬೀಳ್ತಾ ಇರುತ್ತೆ ಈ ಪೈಪಲ್ಲಿ ಕೆಳಗಡೆ. ಅಡಿಗಡೆ ಹೋಗ್ಬಿಡು.
ಪೈಪಲ್ಲಿ ಎಲ್ಲ ಬಿಡ್ತಾ ಇರುತ್ತೆ ಈ ಕಂಪನಿ ಹೆಸರು.
ಹಾಂ ಹಾಂ, ಬಾ ಈ ಕಡೆ ಬಾ. ನೋಡಿ ಹೋಗ್ತಾ ಇರುತ್ತೆ ನೋಡಿ ಇವಾಗ.
ವರ್ಷ ವರ್ಷ ಇವ್ರನ್ನೇ ಕರ್ಸೋದಾ?
ಇಲ್ಲಿ ಇಲ್ಲಿ ನೋಡಿ, ಇದಕ್ಕೆ ಇಲ್ಲಿ ನೋಡಿ, ಇಲ್ಲಿ ಹಿಡೀರಿ ನೋಡಿ.
ವರ್ಷ ವರ್ಷ ಎಲ್ಲ 3 ವರ್ಷ ಆಯ್ತು ಅವ್ರನ್ನ ಕರ್ಸಿ, ಈ ವರ್ಷ ಕರ್ಸಿದ್ದು. ಅವ್ನ ವೈಫ್
ನಮ್ಮ ಫ್ರೆಂಡ್.
ಹ್ಞೂ,
ಯಾಕೆ ಇಲ್ಲಿಂದ ಹಿಂಗ್ ಬೀಳುತ್ತೆ ಕಣೆ ಇಲ್ಲಿ.
ಹೌದು, ಒಳಗಡೆ ಇವಾಗ ನಾವು ನಡ್ಕೊಂಬಂದ್ವಲ್ಲ, ಏನೂ ಆಗಲ್ವಾ ಅದು ನಡ್ಕೊಂಬಂದಿದ್ದಕ್ಕೆ?
ಹಾ, ಅಲ್ಲೆಲ್ಲ ಹಾಕಿಲ್ಲ ಏನ, ನಡೆದ್ರೆ ಪರವಾಗಿಲ್ಲ. ಏ ನಾನು ಕೂತ್ಕೊಂಡಿಲ್ಲ.
ಹಾಂ, ಶಾನು ಹುಷಾರಾಗಿ ಬಾ, ಹುಷಾರಾಗಿ, ನಿಧಾನಕ್ಕೆ ನಿಧಾನಕ್ಕೆ ಬಾ ಬಾ ಬಾ.
ಬಾ, ಓಡಿ ಬಾ.
ಹಾಂ, ಕಾಣಿಸ್ತು. ಒಂದೊಂದೇ ಬೀಳುತ್ತಾ?
ಅಲ್ಲಿ ನೋಡಿ, ಒಂದೊಂದೊಂದೊಂದು ಬೀಳುತ್ತೆ.
ಹಾಂ, ಈ ಸತಿ ನಮ್ಮ ಅಣ್ಣನ ಗದ್ದೆಯಲ್ಲಿ ಒಳ್ಳೆ ಬೆಳೆ ಆಗಲಿ. ಬೆಳೆ ಆದರೆ 1 kg Ganapati ದೇವಸ್ಥಾನ ಕೊಡಬೇಕು.
ಆಯ್ತು ಆಯ್ತು, ಕೊಡೋಣ.
ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು?
ಈ ಚಡ್ಡಿ ನಮ್ಮ ಶಾನ್ವಿಕಂದು ಹಿಡ್ಕೊಂಡು ಓಡಾಡ್ತಾ ಇದ್ದೀನಿ. ನನಗೋಸ್ಕರ ಇವರು ಬಗ್ದು ತೋರಿಸ್ತವ್ರ ನಮ್ಮಣ್ಣ. ಶಾನುದು ಮಾಮ ಅಷ್ಟು ಕೆಳಗಡೆ ಹೋಗುತ್ತಾ?
ಇಲ್ಲಿ ನೋಡಿ.
ಅವ್ರು ಬೈತಾರೇನೋ ಅಲ್ಲಿಂದ. ಹಾಂ ಹಾಂ ಹಾಂ, ಕಡಲೆ ಬೀಜ ಈ ಥರ ಹಾಕೋದು.
ಹ್ಞೂ
ಓಕೆ, ಇವಾಗ ಅಲ್ಲೆಲ್ಲ ಹಾಕಿದಾರೆ ಆಗಲೇ.
ಹ್ಞೂ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇಷ್ಟು ಕೆಳಗಡೆ ಹೋಗುತ್ತಾ ಅಣ್ಣ? ದೂರ ದೂರನೇ ಬೀಳುತ್ತಾ ಕಡಲೆ ಬೀಜ?
ಹೌದು,
ಸಾಕು ಬಿಡಿ.
ಈ ಥರ ಬೀಳುತ್ತೆ.
Thank you, thank you for the information.
Thank you.
ಆದ್ರೆ ನೀವು ಒಂದು ಅಕ್ಕ ಬಂದು ಅಕ್ಕ ಸುಳ್ಳು ಹೇಳ್ರಿ ಹಾಯ್. ನಾವು ಮಾತಾಡ್ತೀವಿ ಹಾಯ್, ನೀವು ಒಂದೇನೋ ಸುಳ್ಳು ಹೇಳ್ರಿ.
ಏನು ಹೇಳಿದಮ್ಮ?
ಇದೆಲ್ಲ ನಿಮ್ದೇ ಅಂದ್ರೆ ಅಲ್ಲ, ಅದಲ್ಲಿ ನಿಮ್ಗೆ ಇದ್ದೇನಾ?
ಇದೆಲ್ಲ ನಮ್ಮದೇನಲ್ವ?
ಹೌದಾ, ಅವ್ರು ಬೆಳೆಯೋದೆಲ್ಲ ಅವ್ರದ್ದೇ ಗದ್ದೆ.
ಸುಳ್ಳು
ಹೌದು.
ಇವರು ಗದ್ದೆಗೆ ಬಂದಾಗ ಈ ಥರ ಬಟ್ಟೆ ಹಾಕೊಂಡಿರ್ತಾರೆ, ಮನೆಗೆ ಬಂದ್ಮೇಲೆ ಯಾವ ಥರ ಬಟ್ಟೆ ಹಾಕೋತಾರೆ ಆಮೇಲೆ ವಿಡಿಯೋ ಮಾಡ್ತೀವಿ.
ಎಲ್ಲರಿಗೂ ಅವ್ರವ್ರ ಕೆಲ್ಸ ಅವ್ರವ್ರಿಗೆ ಹೆಚ್ಚು. ಯಾರು ಯಾರನ್ನು ಕೀಳಾಗ್ ನೋಡ್ಬಾರ್ದು. ಯಾವ ನಿಯತ್ತಾಗ 100 ರೂಪಾಯಿ ದುಡಿತಾನೋ ಅವನೇ ಕಿಂಗು.
ಫುಲ್ ಹ್ಯಾಂಡ್ಸಮ್ ಈ ಊರಿಗೆ ಇವರು. ಹುಡುಗಿರೆಲ್ಲ ಇವರಿಂದೇನೆ.
ಪ್ರೀತಿಗೆ ಅವಳು, ಸ್ನೇಹಕ್ಕೆ ನಾನು.
ಏನ್ ಬೇಕಮ್ಮ ಶನು? ಆಮೇಲೆ ಮಾಮಂಗೆ ಹೇಳೋಣ ಮನೆ ಹತ್ರ ತಕಬಾ ಅಂತ. ಹೌದು, ಮೆಡಿಸನ್ ಹಾಕಿರ್ತಾರೆ, ಮನೇಲಿ ಇದೆ, ಅತ್ತೆ ಕೊಡ್ತಾರೆ ಆಯ್ತಾ? ಹೋಗೋಣ, ಬಾಯ್ ಮಾಡು ಮಾಮಂಗೆಲ್ಲ, ಬಾಯ್ ಮಾಡು ಅಪ್ಪಂಗೆ ಬಾಯ್ ಮಾಡು. ಚಪ್ಪಲಿ ಮಗುದ್ ಎತ್ಕೊಂಬನ್ನಿ.
ಇಟ್ಕೊಂಡಿದ್ದೀನಿ.
ಎಂತ ಇಲ್ಲ.
ಇದೆಯಾ?
ತಗೋ ತಗೋ, ಚೆನ್ನಾಗಿದೆ, ಚೆನ್ನಾಗಿ ಒಳ್ಳೆ ಬೆಳೆ ಬರಲಿ ಈ ವರ್ಷ.
ಅದು ಹಾಳಾಗ್ಬಾರ್ದಂತ ಮೆಡಿಸಿನ್ ಹಾಕಿರ್ತೀವಿ ಮತ್ತೆ.
ಅದಕ್ಕೆ ಹೇಳಿದ್ದು ಬಿಸಾಕೆ, ನೀವು ತಂದು ಕೊಟ್ರಲ್ಲ.
ನಾನು ಯಾವತ್ತು ಒಳ್ಳೇದೇ
ಅಂದ ಮೇಲೆ ಹೇಳ್ತಾ ಇದೆಯಲ್ಲ ದಿನ ಬಾಯಿಗೆ ಹಾಕೊಂಡು.
ಅದು ತಿನ್ನೋದಿಲ್ಲ ಮತ್ತೆ ಮುಂಚೆ ಹೇಳ್ತಿದ್ದೆ ಕೊಡ್ಬೇಡ ಕೊಡ್ಬೇಡ ಅಂತ ಹೇಳ್ತಾ ಇರ್ಲಿಲ್ಲ ನಾನು.
ಸರಿ, ಬಾಯ್. ಏನಂದ್ರೆ ನಮಗಿಲ್ಲಿ ಒಂದು ಅರ್ಧ ಗಂಟೆನೂ ಬಂದಾಗಿಲ್ಲ, ಬಿಸಿಲಿಗೆ ನಿಂತ್ಕೊಳಕ್ ಆಗ್ತಿಲ್ಲ. ಪಾಪ ಇವ್ರು ದಿನ ಇಡೀ ಬಿಸಿಲಲ್ಲಿ ನಿಂತ್ಕೊಂಡು ನೋಡಿ ಅಲ್ಲಿ ಹಿಂದೆ ಕೆಲಸ ಮಾಡ್ತಾ ಇದ್ದಾರೆ. ದಿನ ಇಡೀ ಬಿಸಿಲಲ್ಲಿ ನಿಂತ್ಕೊಂಡು ಎಷ್ಟು ಕೆಲಸ ಮಾಡ್ತಾರಲ್ವಾ ಇವರಿಷ್ಟು. ಕಷ್ಟಪಟ್ಟು ಬೆಳೆದ್ರೆ ಮಾತ್ರನೇ ನಾವು ಅಲ್ಲಿ ಕುತ್ಕೊಂಡು ಕಡಲೆ ಬೀಜ ತಿನ್ನೋಕ್ಕಾಗೋದು, ಸೊ ಚಟ್ನಿ ಮಾಡ್ಕೊಂಡು ತಿನ್ನೋಕ್ಕಾಗೋದು. ಸೊ ಯಾರೇ ಆಗಲಿ ಏನೇ ಆಗಲಿ ರೈತರಿಗೆ ಫಸ್ಟು ಪ್ರಯಾರಿಟಿ ಕೊಡಿ, ಅವ್ರಿಗೆ ಫಸ್ಟು ರೆಸ್ಪೆಕ್ಟ್ ಮಾಡಿ. Thank you for watching this video guys. ಗಾಡಿ ಇಸ್ಕೊಂಬರಕ್ಕೆ ನಾವು ಈ ಊರಿಗೆ ಬಂದು ಒಂದು ವಾರ ಆಯಿತಾ. ಅವ್ರು ಮಾಲೆ ಹಾಕಿದ್ರು ಅಂತ ಹೇಳ್ಬಿಟ್ಟು ಊರಿಗೆ ಬಂದಿದ್ದು. ಸೊ ಅದಾದಮೇಲೆ ಅವ್ರ ಕೆಲಸಗಳನ್ನ ನಾರ್ಮಲಾಗಿ ಮಾಡ್ಕೊತಾ ಇದ್ದಾರೆ ಎಲ್ರೂ.
ಸ್ವಲ್ಪ ಲಿಪ್ಸ್ಟಿಕ್ ಜಾಸ್ತಿ ಐತೆನೋ, ಲಿಪ್ ಬಾಂಬ್ ಅದು ಲಿಪ್ಸ್ಟಿಕ್ ಥರ ಕಾಣಿಸ್ತಾ ಇದೆ. ಏನು ಮಾಡ್ತವ್ರ ಕೆಲಸ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಎಷ್ಟು ಕಷ್ಟಪಟ್ಟು ಎಲ್ಲರೂ ಕೆಲಸ ಮಾಡ್ತಾಯಿದ್ದಾರೆ ಗೊತ್ತಾ? ನಾವು ಬಂದು ಒಂದು 20 ಮಿನಿಟ್ಸ್ ಆಯಿತು. ನನ್ನ ಹಣೆ ಮೇಲೆ ಎಷ್ಟು ಸೆಕೆ ನೀರು ನೋಡಿ. ಶಾನು ಅಂತೂ ಫುಲ್ ಬೆಂದು ಹೋಗಿದ್ದಾಳೆ. ಇವಾಗ ಇಷ್ಟು ಮೇಲೆ ಹತ್ತಬೇಕು, ಹೆಂಗತ್ತದು? ಪಕ್ಕದಲ್ಲಿ ಗದ್ದೆ, ಪಕ್ಕದಲ್ಲೇ ಮನೆ.
ನಾನು
ಕಾಮನಾಗಿ ಎಲ್ಲರ ಮನೆ ಮುಂದೆ ಈ ಥರ ಇರುತ್ತೆ ತುಳಸಿ ಕಟ್ಟೆ. ನಾವು ಹೋಗಿದ್ದು ಅಲ್ಲಿಗೆ. ಸೊ ಇವಾಗ ಮನೆಗೆ ರಿಟರ್ನ್. ಎತ್ಕೋ ಎತ್ಕೋ, ಕಾಲು ನೋಡಿ. ಯಪ್ಪ, ಎಷ್ಟು ಗಲೀಜಾಗಿದ್ದು ಮಣ್ಣಲ್ಲಿ ಹೋಗಿ ಬಂದಿದ್ಗೆ ಅರ್ಧ ಗಂಟೆ. ಇವಾಗ ಮನೆ ಕಡೆಗೆ ದಾರಿ ಈ ಥರ ಇರುತ್ತೆ. ಈ ಥರ ಊರುಗಳಲ್ಲೆಲ್ಲ ಪಕ್ಕ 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 ಮನೆ ಈ ಥರ, ಸ್ವಲ್ಪ ದೂರ ಬಟ್ ಈ ಥರ ಎಲ್ಲ ಇರುತ್ತೆ. ಮಾಡು ಬಾಯ್ ಅಂದ್ರೆ ಅಜ್ಜಿ. ಹಾಂ, ಏನು ಪ್ಲಸ್ ಪಾಯಿಂಟ್ ಗೊತ್ತಾ, ಇಲ್ಲಿ ಎಲ್ಲರೂ ಕರೆದು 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 ಮನೆ ಹತ್ರ ಮಾತಾಡಿಸ್ತಾ ಇರ್ತಾರೆ. ಅದೊಂದು, ಮತ್ತು ಫೈಂಡ್ ಔಟ್ ಮಾಡ್ತಾರೆ ಇವರು ಇದೇ ಮನೆಯವರು ಅಂತ ಹೇಳ್ಬಿಟ್ಟು. ನಮ್ಮ ಅಕ್ಕ ಗಾಡಿ ತೊಗೊಂಬರಕ್ಕೆ ಹೋಗೋಳು, ಬರ್ತಾ ಇದ್ದಾಳೆ ಅನ್ಸುತ್ತೆ ಮೇ ಬಿ ಹಿಂದೆ. ಸಿ ಊರವ್ರನ್ನೆಲ್ಲ ಮಾತಾಡ್ಸ್ಕೊಬರೋದು.
ವಿಡಿಯೋ ಮಾಡಬೇಡ.
ಅವಳಿಗೆ ವೀಡಿಯೋ ಅಂದರೆ ಇಷ್ಟ ಇಲ್ಲ. ಇದೇ ಅವ್ರ ಮನೆ. ಸೊ ಅಟ್ ಪ್ರೆಸೆಂಟ್ ನಾವು ಇಲ್ಲೇ ಇರೋದು, ಇದೇ ಮನೆಯಲ್ಲಿ. ಈ ಥರ ಇರುತ್ತೆ ಒಳಗಡೆ ಕಡೆ ಮನೆ. You can see ನಮ್ಮ ಕಾರು ಅಲ್ಲಿ ನಿಂತಿದೆ. ಮೇಲಿಂದ ಕಾಯಿ ಬಿದ್ದರೆ ಗೋವಿಂದ ಹರಿ ಗೋವಿಂದ ಆಗುತ್ತೆ. ಗಾಡಿ ಒಳಗಡೆ ನಿಲ್ಸ್ತೀಯಾ?
ನೋಡಿ ಫ್ರೆಂಡ್ಸ್ ಎಲ್ಲ ಒಬ್ಬೊಬ್ರು ಕಳ್ಳಿ ಅಂಟ್ಕೊಂಡು ನಮ್ಮನ್ನ ಕರೀತಾ ಇದ್ದಾರೆ. ಅವ್ರ ಹೆಸರು ಸೌಮ್ಯ ಮುಲ್ಕಿ ಅಂತ.
ಎಲ್ಲಿದ್ದಾರೆ ಅವರು? ಕಳ್ಳಿ
ಅವರು ಕಳ್ಳಿ ತರ ನಮ್ಮನ್ನ ಕರೆಯೋದು ಅಂಟ್ಕೊಂಡು.
ತೋರಿಸಿ, ಎಲ್ಲಿದ್ದಾರೆ? ಹೊಚ್ಕೊಂಡಿದ್ದಾರೆ ಅವರು ಮನೆ ಹತ್ರ. ನೀವಲ್ಲಿ ಏನು ಮಾಡ್ತಾ ಇದ್ದೀರಾ ಹೇಳಿ? ಏನು ಮಾಡ್ತಾ
ವರ್ಕಿಂಗ್ ಅವರ್ಸ್ ಎಲ್ಲರೂ ಕೆಲಸ ಮಾಡ್ತೀನಿ, ನೀನೇ ಸುಮ್ಮನೆ ಕೂತಿದ್ಯಾ? ಕೆಲಸ ಮಾಡಕ್ ಏನಿಲ್ಲ, ಅದಕ್ಕೆ ಸುಮ್ಮನೆ ಕೂತಿದ್ದೇನೆ. ಕೆಲಸ ಇಲ್ವಾ?
ಇದ್ದೀರಾ? ಅಡಿಕೆ ಕಾಯಿ ತೆಗಿತಿದ್ದೀರಲ್ಲ, ಮತ್ತೆ
ಕುಂಬಳಕಾಯಿ ಹಾಕಿದ್ನ ಕೋಳಿ ಎಲ್ಲ.
ತೆಗೆದ್ಬಿಟ್ಟಿದೆ.
ಕಾಣಿಸಲ್ಲ ನಂಗೆ.
ಅಯ್ಯೋ, ನೀನು ನೋಡ್ಬೇಕಾ?
ನೋಡ್ಬೇಕು.
ತೋರಿಸ್ತೀನಿ ಬಾ, ಅಲ್ಲಿದ್ದಾರೆ ಆಂಟಿ. ಅಲ್ಲಿಂದ ನಡ್ಕೊಂಡು ಬರೋ ತನಕ ನನಗೆ ಮೈ ಗಾಡ್ ಹಂಗಾಗಿದೆ. ಸಾಕಾಯ್ತು ಸಾಕಾಯ್ತು. ಇವಾಗ ನಮ್ಮ ಅಕ್ಕ ಹಾಲು ಕರಿಯೋಕೆ ಹೋಗೋಳೆ. ಹಾಲು ಕರಿಯೋದನ್ನ ತೋರಿಸ್ತೀನಿ. ಬನ್ನಿ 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 ಅನ್ನಮ್ಮ, ಬನ್ನಿ.
ಬನ್ನಿ ಬನ್ನಿ ಬನ್ನಿ.
ಸೊ ಇವತ್ತು I mean ನಾವು ಇನ್ನೊಂದು 2 ಡೇಸ್ ಬಿಟ್ಟು ಬ್ಯಾಂಗ್ಳೂರಿಗೆ ಹೊರಡ್ತೀವ. ಸೊ ಅದಕ್ಕೆ ಇಲ್ಲಿ ಊರಲ್ಲಿ ನೆಟ್ವರ್ಕೇ ಅವೈಲಬಲ್ ಇಲ್ಲ. ನಾನು ತುಂಬ vlogs ಮಾಡಿದ್ದೀನಿ ಅಪ್ಲೋಡ್ ಮಾಡೋಕ್ಕೆ. ಅದನ್ನು ಬೆಂಗಳೂರಿಗೆ ಹೋಗಿ ಬೇಗ ಬೇಗ ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ರ್ಯಾಂಡಮಾಗಿ ಈ ವ್ಲಾಗು ಸ್ಟಾರ್ಟ್ ಆಗಿದೆ. ಇವ್ರು ಏನೆಲ್ಲ ಕೆಲಸ ಮಾಡ್ತಾರೆ ದಿನ, I mean ಇವ್ರದ್ದು ರುಟೀನೆಲ್ಲ ಹೀಗೆ ಇರುತ್ತೆ. ಸೊ ನಮ್ಮ ಅಕ್ಕ ಹೋಗ್ಬೇಕಾದ್ರೆ ಒಂದು ಡ್ರೆಸ್ ಹಾಕಿಲ್ಲ, ಇವಾಗ ಹಾಲು ಕರಿಯೋಕೆ ಇನ್ನೊಂದು ಡ್ರೆಸ್ ಹಾಕೊಂಡಿದ್ದಾಳೆ, ತೋರಿಸ್ತೀನಿ ಬನ್ನಿ.
ಏ ಹಾಯ್ ರಮಿತಕ್ಕ, ಯಾವ ಹಾಲು ಕರೀತೀಯ?
ನೀವು ಹೋಗ್ತಿದ್ರಿ, ನಾನು ನಿಮ್ಮನ್ನೇ ಕರೆದೆ.
ಇವಾಗ ಹಸುಗಳ್ದೆಲ್ಲ ಹಾಲು ಕರೆದ್ಬಿಟ್ಟು ಡೈರಿಗೆ ಹಾಕಿ ಬರ್ತಾರೆ ಅವರು, ಅವರ ಅತ್ತೆ, ಅವರು ಸೊಸೆ. ಬೇಬಿ ಅಮ್ಮ, ಇವ್ರ ಹೆಸರು ಬೇಬಿ ಅಮ್ಮ ಅಂತ ಫಸ್ಟ್ ನಾನು ಇನ್ನೊಂದು ವ್ಲಾಗಲ್ಲಿ ಹೇಳಿದ್ದೀನಿ. ಅವ್ರ ಹೆಸರೇ ಬೇಬಿ. ಬಂದಿದ್ಯಾ? ಇವಳು ಒಂದು ದಿನಕ್ಕೊಂದು 10 ಬಟ್ಟೆ ಹಾಕಬೇಕು, ಗಲೀಜು ಮಾಡ್ಕೊತಾನೆ ಇರ್ತಾಳೆ, ನಾನು ಹಾಕ್ತಾನೆ ಇರಬೇಕು. ಸೊ ಹಾಲು ಕರಿಯೋ ಪ್ರೋಸೆಸ್ ನೋಡೋಣ.
ಮತ್ತೆ ಏನ್ ಕೆಲಸ ನಿಂಗೆ? ಬಟ್ಟೆ ಹಾಕುದು ಕೆಲಸ ಅಲ್ಲ, ಮತ್ತೆ ಕೆಲಸ ಇರಲ್ಲ.
ಹೌದಾ ಅಕ್ಕ?
ಹೌದು, ಹಾಗೆ ಹೇಳು, ಸುಮ್ಮನೆ ಮಜಾಕ್ ಮಾಡಿದೆ.
ಸೀರಿಯಸ್ಲಿ? ಶಾನು, ನಿನ್ನ ಫೇವ್ರೇಟ್ ಅಜ್ಜಿನ ಇವರು? ಏನು ನೀವು ಅಜ್ಜಿ ಹೆಸ್ರು ಹೇಳು?
ಅವಳಿಗೆ ಫೇವ್ರೇಟ್ ಅಜ್ಜಿ ಆಗಿರ್ಬೋದು, ನಮ್ಮ ಅತ್ತೆಗೆ ಅವಳ ಫೇವ್ರೇಟ್ ಅಲ್ಲ. ಸಾಕಂತ ಹೋಯ್ತು ಅವಳ ಅತ್ತೆ ಹೊಲಕ್ಕೆಲ್ಲ ಹೋಗ್ತಾ ಇದ್ಲು.
ಹೌದಾ? ಹೂವಿನ ಗಿಡ ಎಲ್ಲ ಕಿತ್ತು ಬಿಸಾಕ್ಬಿಟ್ಟಿದ್ದಾಳೆ ಅದಕ್ಕೆ.
ಪಟ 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 ಹೊಡಿತಿದ್ಲು.
ಯಾರಿಗೆ ಯಾರಿಗೆ ಹೊಡೆದ್ಲು?
ಮಗ ಎದ್ದೆ ಮಗ ಅಂತ ಕೇಳಿದ್ದಷ್ಟೇ. ಹೊಡೆದು ಹೊಡೆದು ಹೊಡೆದು
ಹೊಡೆದ್ಲ? ಅವಳಿಗೆ ಎದ್ದಿದ ತಕ್ಷಣ ಯಾರು ಮಾತಾಡ್ಸಂಗಿಲ್ಲ, ಅದು ಗೊತ್ತಿಲ್ಲಲ್ಲ ಬೇಬೆ ಮಂಗೆ.
ಕಡೆಗೆ ನಾನು ಸುಮ್ಮನೆ ಆಯ್ತಾನೆ, ಅತ್ತೆ ಮಾತಾಡ್ಬೇಡಿ ಕಡೆ ಸುಮ್ಮನೆ ಆಯ್ತಾನೆ. ಅಷ್ಟು ನಂಗೆ ಹೊಡಿತಾನೆ, ಸುಮ್ಮನೆ.
ಬಿಡಕ್ಕ, ಅವಳು ಕೈಯಲ್ಲಿ ಏಟು ಬೀಳಲ್ಲ ಪಾಪ.
ಸುಮ್ಮನೆ ಕಂಡಪ್ಪ, ನಾವು ಯಾರಿಗೆ ಹೇಳಿಲ್ಲ ಅದಕ್ಕೆ.
ನಾನು ಅವಾಗೆ ಸಗಣಿ ಎತ್ತಾಗ್ದೆ ಗೊತ್ತಾ, ಅದು ಮಿಷಿನ್ ಅಲ್ಲ. ನಮ್ಮ ಅಕ್ಕನ ಡೈಲಿ ರುಟೀನ್ ಇದು, ಹಾಲು ಕರಿಯೋದು.
ತೊಳಸಿ ತೊಳಸಿ ನೀರು ತೊಳಸ್ತಾರೆ.
ಯಾರೆಲ್ಲ ಊರಲ್ಲಿ ಈ ಥರ ಕೆಲಸ ಮಾಡ್ತೀರೋ ದಿನ, ಅವರೆಲ್ಲ ವೀಡಿಯೋ ನೋಡಿದ್ಮೇಲೆ ಕಮೆಂಟ್ ಹಾಕಬೇಕು. ನಮ್ಮಕ್ಕ ಮಗು ಇದೆ ಇವಾಗ 10 ಮಂತ್ಸ್ ರನ್ನಿಂಗು, ಅದು 10 ಮಂತ್ಸ್ ರನ್ನಿಂಗ್ ಮಗು ಇಟ್ಕೊಂಡು ಇಷ್ಟೆಲ್ಲ ಕೆಲಸ ಮಾಡ್ತಾಳೆ.
ಡೈಲಿ ಮಾಡಲ್ಲ, ನಮ್ಮನೆಯವ್ರು ಇವಾಗ ಇಲ್ಲ ಅಂತ ಮಾಡ್ತಾ ಇದ್ದಾರೆ.
ಹಾಂ ಅಣ್ಣ ಇವಾಗ ಹೋಗಿ ತೋರ್ಸ್ಕೊಂಬಂದ್ವಲ್ಲ ಅಣ್ಣ, ಅವರೇ ಇವ್ರ ಹಸ್ಬೆಂಡ್.
ಅವರಿದ್ರೆ ನಾ ಮಾಡಲ್ಲ, ಅವರೇ ಮಾಡ್ತಾರೆ.
ಇದು ನೋಡು, ಏನು
ಅವರು ಮತ್ತೆ ಅತ್ತೆ ಮಾಡ್ತಾರೆ, ನಾನು ಮಾಡಲ್ಲ. ಅವ್ರು ಈಗ ಪುರ್ಸೊತ್ತಿಲ್ಲ ಅಂತ ನಾ ಮಾಡ್ತಾ ಇದ್ದೀನಿ.
ಅಂಬ ಕುಂಡಿಯಿಂದ ಕಕ್ಕ ಮಾಡುತ್ತೆ ಅಂತ ಹೇಳ್ತಾವಳೆ. ಸಗಣಿ ಹಾಕ್ತಿರೋದಕ್ಕೆ ಹಸು ಅಂಬ ಕುಂಡಿಯಿಂದ ಕಕ್ಕ ಮಾಡುತ್ತೆ ಅಂತವಳೆ. ನೀನು ನೀನು ಮಾಡಲ್ವಾ? ಮಾಡ್ತೀಯಾ? ಇಲ್ಲ ಇಲ್ಲ. ಸೊ ಇವಾಗ ಟೆಕ್ನಾಲಜಿ ಚೇಂಜ್ ಆಗಿರೋದ್ರಿಂದ
ಹಾಂ, ಆಗ ಆಗ ಏಯ್.
ಅದಕ್ಕೂ ಇರಿಟೇಟ್ ಆಗುತ್ತೇನೋ ಅಲ್ವಾ? ಸೊ ಅದ್ರ ಒಳಗಡೆ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡ್ತಾರೆ. ನಾನಿರೋದಕ್ಕೆ ಹಂಗೆ ಮಾಡ್ತಿದ್ದೆ ಅನ್ಸುತ್ತೆ ಇವತ್ತದು.
ಹಾಲು ಹಾಲು ಕರೀತಾ ಇದ್ದಾರಪ್ಪ. ನಿನಗೆ ತುಂಬ ಇಂಟ್ರೆಸ್ಟ್ ಅಲ್ವಾ ಶನು ನೋಡೋಕ್ಕೆ, ಅದಕ್ಕೆ ಬಂದು ಕುತ್ಕೊಂಡಿದ್ಯಾ? ಏನು ಮಾಡ್ತಾ ಇದ್ದಾರೆ ಅತ್ತೆ?
ಮತ್ತೆ ಅಲ್ಲಿ ಬಂದಿದ್ದೇನೆ.
ಹೌದಾ? ಕುಡಿತೀಯ ನೀನು ಹಾಲು? ಸ್ಟಾರ್ಟ್ ಆಯಿತು.
ಇವಳೆ ಕಾಡ.
ನಾವೆಲ್ಲ ಇಲ್ಲಿ ಕುತ್ಕೊಂಡು ನೋಡ್ತಾ ಇರೋದಕ್ಕೆ ಪಾಪ ಹಸುಗೆ ಇರುಸು ಮುರುಸಾಗ್ತಿದೆ. ಸೊ ಇವಾಗ ನಾವೆದ್ದು ಆ ಕಡೆ ಹೋಗೋಣ. ಇವಾಗ ಡೈಲಿ ಇವರು ಇದರಲ್ಲೇ ಹಾಲನ್ನ ಕರೀತಾರೆ. ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆಯಪ್ಪ.
ಓಹೋ, ನಿಂಗೆ ಗೊತ್ತಾ? ನೀನು ಕರಿತೀಯ ಹಾಲು ಕರಿತೀಯಾ? ಓ, ಕರಿ ಹೋಗು ಹೋಗು.
ಇಲ್ಲ ಅಂತ ಕೇಳಿರ್ತದೆ.
ಹೌದಾ?
ನಾನು ಕೇಳಿದ.
ಕೂಚಿ ಮಾಡೋದ್ರ ಮೇಲೆ ಕೂಚಿ ಮಾಡಿ ನೀನು. ಆಮೇಲಿಂದ ಹೂ ಕೀಳ್ಬೇಕು, ಹೂ ಕೀಳೋಣ, ಹೂ ಕೀಳ್ಬೇಕಿವತ್ತು.
ಹಾ ಹಾ, ಬಾವು ಅಂದ್ರೆ ನೋಡೋಣ. ಹಾ ಹಾ, ಟಿವಿಯಲ್ಲಿ ಬಾವು ಬಂದ್ರ ಅನ್ಸುತ್ತಾ? ಹೌದಾ? ಹಾ, ಹೆಂಗ್ ಹೇಳುತ್ತೆ ಟಿವಿಯಲ್ಲಿ ಬಾವು ಬಂದ್ರೆ ಹೇಳು. ಹಾ, ಹೇಳು, ಹೆಂಗ ಅನ್ಸುತ್ತೆ ಬಾವು?
ಸೊ ಗೈಸ್, ನೋಡಿದ್ರಿ ಅಲ್ವಾ ಇವತ್ತಿಂದು ಡೈಲಿ ವ್ಲಾಗಲ್ಲಿ ಹೇಗಿತ್ತು ಅಂತ ಹೇಳ್ಬಿಟ್ಟು. ಇವ್ರದ್ದು ಡೈಲಿ Lifestyle ಎಲ್ಲ ಹೀಗೆ ಇರುತ್ತೆ, ಇವ್ರದ್ದು ಡೈಲಿ ರೊಟೀನ್ಗಳೆಲ್ಲ ಹೀಗೆ ಇರುತ್ತೆ. ಸೊ ಹಳ್ಳಿ ಜೀವನ ಒಂಥರ ಬೆಟರ್ ಲೈಫ್ ಅನಿಸುತ್ತೆ. So thank you for watching ಈ ವಿಡಿಯೋ. ಈ ವ್ಲಾಗ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ವ್ಲಾಗಿಗೆ. Thank you for watching once again.